ಅಕ್ಕಮಹಾದೇವಿ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ನೀಡಬೇಕೆಂದು ಧರಣಿ ಸತ್ಯಾಗ್ರಹ ಮಾಡಲಾಯಿತು. ಕರ್ನಾಟಕದ ಸದ್ಯದಲ್ಲಿರುವ ಏಕೈಕ ಮಹಿಳಾ ವಿಶ್ವವಿದ್ಯಾಲಯವಾದ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿದ್ಯಾರ್ಥಿನಿಯರಿಗೆ ವಸತಿ ಸೌಲಭ್ಯ ಕಲ್ಪಿಸಬೇಕೆಂದು ವಿದ್ಯಾರ್ಥಿನಿಯರ ಸಮ್ಮುಖದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡಲಾಯಿತು. ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕರಾದ ಅಕ್ಷಯ್ ಕುಮಾರ್ ಅವರು ಮಾತನಾಡಿ, ರಾಜ್ಯದಲ್ಲಿರುವ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ಅದು ನಮ್ಮ ವಿಜಯಪುರ ನಗರದಲ್ಲಿರುವ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ. ಈ ವಿದ್ಯಾಲಯ ಪ್ರಾರಂಭಿಸಬೇಕಾದರೆ ಚಿಂತಕರಾದ ನಂಜುಂಡಸ್ವಾಮಿ ಯವರು ಕರ್ನಾಟಕದಲ್ಲಿರುವ ಶೋಷಿತ ಸಮುದಾಯದ ಮಹಿಳೆಯರ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಉನ್ನತ ಮತ್ತು ಸಂಪೂರ್ಣ ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಮಾಡಿರುವಂತಹ ವಿಶ್ವವಿದ್ಯಾಲಯ. ಇಲ್ಲಿ ಓದಲು ರಾಜ್ಯದ ಪ್ರತಿ ಜಿಲ್ಲೆಯ ಹೆಣ್ಣು ಮಕ್ಕಳು ಓದಲು ಬರುತ್ತಾರೆ. ಆದರೆ ಹೆಂಗಸರಿಗೆ ಅಷ್ಟೇ ಮಹಿಳಾ ವಿಶ್ವವಿದ್ಯಾಲಯವಾಗಿದೆ. ಮಹಿಳೆಯರಿಗೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದಿರುವುದು ವಿಪರ್ಯಾಸ. ದೂರದ ಊರಿನಿಂದ ಬರುವ ಹೆಣ್ಣು ಮಕ್ಕಳಿಗೆ ವಸತಿ ಸೌಲಭ್ಯ ಒದಗಿಸಿ ಕೊಡಬೇಕಾಗಿರುವುದು ಅಲ್ಲಿನ ವ್ಯವಸ್ಥಾಪಕರ ಕರ್ತವ್ಯ. ಮಹಿಳೆಯರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳಾದ ವಸತಿ, ಊಟ, ಒಳ್ಳೆ ಶಿಕ್ಷಣ ಅದೇ ಸಿಗಲಿಲ್ಲವೆಂದರೆ ಯಾವ ಉದ್ದೇಶಕ್ಕೆ ಕುಲಪತಿಗಳು, ವ್ಯವಸ್ಥಾಪಕರು, ರಿಜಿಸ್ಟರ್ಗಳು ಇದ್ದಾರೆ ಇಲ್ಲಿ? ವಿದ್ಯಾರ್ಥಿಗಳಿಗೆ ಅರ್ಥನೇ ಆಗ್ತಾ ಇಲ್ಲ. ಆರು ತಿಂಗಳ ಹಿಂದೆನೆ ವಸತಿ ನಿಲಯ ವ್ಯವಸ್ಥೆಯನ್ನ ಸರಿಪಡಿಸಿ ಎಂದು ಅವರ ಗಮನಕ್ಕೆ ತಂದಿದ್ದೇವೆ. ಆದರೂ ಇಲ್ಲಿನ ಕುಲಪತಿಗಳಾದ ಶ್ರೀಮತಿ ತುಳಸಿ ಮಾಲಾರವರು ಅದನ್ನ ಯಾವುದೇ ಲೆಕ್ಕಕ್ಕೆ ಹಾಕದೇ ಇರುವುದು ಅವರ ಸ್ಥಾನಕ್ಕೆ ಗೌರವ ತರುವಂತದ್ದಲ್ಲ. ಕೂಡಲೇ ಜಾಗೃತಿ ವಹಿಸಿ ಇಲ್ಲಿರುವ ಎಲ್ಲ ಮಹಿಳೆಯರಿಗೆ ಮೂಲಭೂತ ಸೌಕರ್ಯವುಳ್ಳ ವಸತಿ ನಿಲಯ ವಿದ್ಯಾರ್ಥಿಗಳಿಗೆ ನೀಡುವವರೆಗೂ ಈ ಹೋರಾಟವನ್ನ ಕೈಬಿಡುವುದಿಲ್ಲ ಎಂದರು. ನಂತರ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯಾರ್ಥಿನಿಯರ ಸಮಸ್ಯೆಯನ್ನ ಆಲಿಸಿ ಅವರು ಹೇಳಿದ ಬೇಡಿಕೆಯನ್ನ ಮಾಡುವುದಾಗಿ ಮತ್ತು ಇನ್ನು ಮುಂದೆ ಯಾವುದೇ ಸಮಸ್ಯೆ ಬರುವುದಿಲ್ಲವೆಂದು ವಾಚನ ನೀಡಿದರು. ಈ ಸಂದರ್ಭದಲ್ಲಿ ಡಿವಿಪಿ ಮುಖಂಡರಾದ ಯುವರಾಜ್, ಮಹಂತೇಶ್, ಯಮನೂರಿ, ಪ್ರಜ್ವಲ, ಸಂದೇಶ್ ಮತ್ತು ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.
ಖಾಲಿ ಮಾಡ್ಕೊಡು ಅಂತ ಕೇಳಿದಾರೆ. ಈಗ ಆಯ್ತಮ್ಮ, ಈಗ ನಿಮ್ ಒಂದೇ ಹುಡ್ಕೋಬೇಡ್ರಿ. ಈ ಸಮಸ್ಯೆ ಏನು ಗೊತ್ತಾ? ಈಗ ನಾವು ಇಲ್ಲಾಂದ್ರೆ ಯು ಜಿ ಅಡ್ಮಿಷನ್ ಕ್ಲೋಸ್ ಮಾಡ್ಬೇಕಾಗ್ತದೆ. ಈಗ ನಮ್ಗೆ ಹೆಂಗಿದೆ ಪಾಪ ಮಕ್ಕಳು ninety four ninety five percent ತೊಗೊಂಡ್ಬಂದಿದ್ದಾರೆ, government ಕಾಲೇಜಲ್ಲಿ ಪಿ ಯು ಸೈನ್ಸ್ ಇಲ್ಲ. ಈಗ ನಾವು ಮಾಡ್ಬೇಕಾದ್ರೆ ಈಗ ಸಿಟಿಯಾಗ ನಾನು ನೋಡ್ತಾ ಇದ್ದೀವಿ, ಮೂರು ಕಡೆ ಹಾಸ್ಟೆಲ್ ತಿರುಗಾಡಿ ಬಂದೆ, ಯಾವ ಹಾಸ್ಟೆಲ್ ಸರಿ ಇಲ್ಲ, ಸೇಫ್ಟಿ ಇಲ್ಲ. ಈಗ ನಾವು ಟೈಮಿಂಗ್ ನಿಮಗೆ ಈಗ ಸಿಟಿಯಾಗ ಹಾಸ್ಟೆಲ್ ಏನು ಹುಡ್ಕಾಡುವವರೆಗೆ ಅವ್ರು ಬಂದವರಿಗೆ ಇದು ಇರ್ಬೇಕಲ್ಲ. ಈಗ ನಾವು ನೀವು ಅರ್ಥ ಮಾಡ್ಕೊಳ್ಳಪ್ಪ ಅಂದ್ರೆ ಈಗ ನಿಮ್ದು ನೀವು ಬಂದು ಕೂತಿದ್ರೆ ಮುಗಿತೈತಿ. ಈಗ ನಾವು ನಮ್ಮ ನಾವೇನ್ ಮಾಡಮ್ರಿ ಅಂತಂದ್ರೆ ಈಗ ಆ ಬಂದವ್ರಿಗೆ ನಿಮ್ಮ ತಂಗಿಯರು ಏನ್ ಮಾಡ್ಬೇಕು ಹೇಳ್ರಿ, ನೀವ್ ಹೇಳ್ರಿ. ಈಗ ಅವ್ರಿಗೆ ಏನ್ ಮಾಡಮ್ಮ, ಅವ್ರಿಗೆ ಬಿ ಎಸ್ ಸಿ ತಗೋಬೇಡ ಸಾಕಂತ ಹೇಳ್ತೀರಾ? ಟೈಮಿಂಗ್ ನಿಮಗೆ ಎಷ್ಟು ನೋಡಮ್ಮ, ಟೈಮಿಂಗ್ ನಿಮಗೆ ಜ್ಯೋತಿ ಮೇಡಮ್ ಹೇಳಿದ್ರೆ ಒಂದು ಮೂರ್ನಾಲ್ಕು ರೂಮ್ ಖಾಲಿ ಮಾಡ್ಕೊಡ್ರಮ್ಮ, ಆ ಆ ಬೇರೆ ನಾಲ್ಕು ಮೂರು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಹುಡುಗರು ಹಾಕಿ ನಾವು ಟೈಮಿಂಗ್ ಇಟ್ಕೊತೇವೆ. ಆ
ಸರಿ, ನಾವು ಮೂರ್ನಾಲ್ಕು ರೂಮ್ ಅಂತ ಅಂದಿಲ್ರಿ. ನಮಗೆ ಹೆಲ್ತ್ ಸೆಂಟರ್, ಯೋಗ ಸೆಂಟರ್ ಎರಡೂ ಖಾಲಿ ಮಾಡ್ಕೊಡ್ರಿ ಪ್ಲೀಸ್ ಅತಿ ಅಂದ.
ಎಲ್ಲಿ ಹೋಗ ಎಲ್ಲಿಗೆ ಬೇರೆ
ಪಿ ಜಿ ಫೋರ್ನಾಗ ಅಕ್ಕಗಳು ಅವ್ರ ಜೊತೆನೆ ಒಬ್ರು ಒಬ್ರು ಅಡ್ಜಸ್ಟ್ ಮಾಡ್ಕೊಂಡು ಇರ್ರಿ.
ಆಯ್ತಮ್ಮ, ಈಗ ಮೇಡಮ್ ಕಳಿಸ್ತೀನಿ ಈಗ.
ಮೇಡಮ್ ಅವ್ರ ಜೊತೆ ನಾನು ಮಾತಾಡಿದೆ ಸರ.
ಹಾ.
ಮೇಡಮ್ ಅವ್ರು ನಿಮ್ಗೆ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಹಾ.
ಮೊದಲನೇದಾಗಿ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾನು ಮಾತಾಡಿದಾಗ ಏನು ಹೇಳಿದ್ರು ಅವರು, ಯೋಗ ಸೆಂಟರ್ ಅದು ರಿಜಿಸ್ಟರ್ ಹೇಳಿದಾರೆ ಖಾಲಿ ಮಾಡ್ಲಕ್ಕ.
ಹಾ. ಹಾ.
ಅದಕ್ಕೆ ಅವರು ಹುಡುಗಿಯರಿಗೆ ಖಾಲಿ ಮಾಡಿ ನಾವು ಆ ಕಡೆ ಕಳಿಸ್ತೀವಿ, ಬೇರೆ ಹೊಸಬ್ರಿಗೆ ಇಲ್ಲಿ ಅವಕಾಶ ಮಾಡಿ ಕೊಡ್ತೀವಿ ಅಂದ್ರೆ. ಎರಡನೇದು ನಮ್ಮದು ಮೂರನೇದು ಏನಪ್ಪಾ ಅಂತಂದ್ರೆ, ನಾವು ಹೋದ ಒಂದು ಐದಾರು ತಿಂಗಳ ಹಿಂದೆ ಇದು ಹೋರಾಟ ಅದು ಮಾಡಿದ್ವಿ, ನೀವು ಇದ್ರಿ.
ಹಾ. ಹೌದೌದು.
ಹಾ, ಈಗ ಹೊಸ ಬಿಲ್ಡಿಂಗ್ ಆಗ್ತಾ ಇದೆ, ಅದ್ರೊಳಗೆ ಯೂಜರ್ಗೆ ಎಲ್ಲರೂ ಕೂಡ ಅವಕಾಶ ಮಾಡಿಕೊಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ರು.
ಹೌದು. ಹಾ. ಹೌದು.
ಬಟ್ ಈಗ ಮೇಡಮ್ ಅವ್ರು ಏನು ಹೇಳ್ತಾ ಇದಾರ, ಅದು ಈ ಯುಜಿ ಅವ್ರಿಗೆ ಕೊಡಂಗಿಲ್ಲ, ಬೇರೆದವ್ರು ಕೊಡ್ತಾ ಇದೀವಿ.
ಹೌದು.
ಅದು ರೀ.
ಅಂಜುಮ ಅಲ್ಲಮ್ಮ.
ಸರ್, ಇಲ್ಲಿ ಪಿ ಜಿ ತ್ರೀ ಒಳಗೆ ಕನ್ಸ್ಟ್ರಕ್ಷನ್.